ಅಮೆರಿಕಾದಂಥ ಒಂದು ದೊಡ್ಡ ಸೂಪರ್ ಪವರ್ ಜಪಾನ್ ಅಂತ ತನ್ನ ಮಿತ್ರ ದೇಶದ ಮೇಲೇ ತನ್ನ ದಬ್ಬಾಳಿಕೆಯನ್ನ ಮಾಡಿ ಹಂತ ಹಂತವಾಗಿ ಕತ್ತನ್ನ ಹಿಸುಕ್ತಾ ಇದೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ Donald Trump ಅಂತ ಅಮೆರಿಕ ಪ್ರೆಸಿಡೆಂಟ್ ಜಪಾನ್ನ ಇಂಚಿಂಚಾಗಿ ತನ್ನ ಆರ್ಥಿಕ ನೀತಿಗಳ ಮೂಲಕ ಹೇಗೆ ಕೊಲ್ತಾ ಇದ್ದಾನೆ ಅನ್ನೋದನ್ನ ವಿವರಿಸ್ತೀನಿ. ಹಾಗಾಗಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕನ್ನು ಕೂಡ ಕೊಡಿ. ಇದೇ ವರ್ಷದ ಅಕ್ಟೋಬರ್ 28ನೇ ತಾರೀಕು ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಜಪಾನ್ಗೆ ವಿಸಿಟ್ ಮಾಡ್ತಾರೆ. ಜಪಾನ್ನ ಮೊದಲ ಮಹಿಳೆ ಪ್ರೈಮ್ ಮಿನಿಸ್ಟರ್ ಹೊಸದಾಗಿ ಆಯ್ಕೆಯಾಗಿರ್ತಾರೆ. ಅವರ ಹೆಸರು sanae takaichi ಅಂತ. ಇವರಿಬ್ಬರೂ ಕೂಡಿ ಜಪಾನ್ನಲ್ಲಿ ಒಂದು ಒಪ್ಪಂದದ ಮೇಲೆ ಸಹಿ ಹಾಕ್ತಾರೆ. ಆ ಒಪ್ಪಂದ ಏನಾಗಿರ್ತದೆ ಅಂತಂದ್ರೆ, ಜಪಾನ್ಗೆ ಮ್ಯಾನುಫ್ಯಾಕ್ಚರ್ ಮಾಡೋಕ್ ಬೇಕಾಗಿರುವ ರೇರ್ ಅರ್ತ್ ಮಿನರಲ್ಸ್ ಅಥವಾ ಇದನ್ನ ನಾವು ಕನ್ನಡದಲ್ಲಿ ಅಪರೂಪದ ಭೂ ಖನಿಜಗಳು ಅಂತ ಹೇಳಿ ಕರಿತೀವಿ. ಈ ಖನಿಜಗಳು ಎಲ್ಲದಕ್ಕೂ ಬೇಕು. ಅಂದ್ರೆ ಕಾರಲ್ಲಿರೋ ಚಿಪ್ಸ್ದಿಂದ ಹಿಡ್ಕೊಂಡು ದೊಡ್ಡ ದೊಡ್ಡ ಮಷಿನ್ಸ್ನಲ್ಲಿರೋ ಎಲೆಕ್ಟ್ರಾನಿಕ್ ಇಕ್ವಿಪ್ಮೆಂಟ್ ತಯಾರು ಮಾಡೋಕ್ಕೂ ಕೂಡ ಈ ರೇರ್ ಅರ್ತ್ ಮಿನರಲ್ಸ್ನ ಅಗತ್ಯವಿದೆ. ಆದರೆ ಈ ರೇರ್ ಅರ್ತ್ ಮಿನರಲ್ಸ್ ಹೆಚ್ಚಾಗಿ ಇವತ್ತು ಸಿಗುವುದು ಚೈನಾದಿಂದ ಮಾತ್ರ. ಸೊ ಹೀಗಾಗಿ ಒಂದು ಹಂತದ monopoly China rare earth minerals ಮೇಲೆ ಇಟ್ಕೊಂಡಿದೆ. ಇದೇ ಕಾರಣದಿಂದಾಗಿ ಜಪಾನ್, ಇಂಡಿಯಾ ಹೀಗೆ ಬೇರೆ ಬೇರೆ ದೇಶಗಳು ತಮ್ಮ ಎಲೆಕ್ಟ್ರಾನಿಕ್ ಇಕ್ವಿಪ್ಮೆಂಟ್ ಮ್ಯಾನುಫ್ಯಾಕ್ಚರಿಂಗ್ಗೆ ರೇರ್ ಅರ್ತ್ ಮಿನರಲ್ಸ್ ಮೇಲೆ ಡಿಪೆಂಡೆಂಟ್ ಆಗಿದ್ದಾರೆ. ಅವ್ರಿಗೂ ಕೂಡ ಕಾಡ್ತಿರೋದು ಏನಂತಂದ್ರೆ, ಚೈನಾ ಮೊನಾಪಲಿಯಿಂದ ನಾಳೆ ನಮಗೆ ಬೇಕಾದ ಸಪ್ಲೈ ನಿಂತು ಹೋಗ್ಬಿಟ್ರೆ ನಾವು ಬೇಕಾದ ಟೆಕ್ನಾಲಜಿಯನ್ನ ತಯಾರು ಮಾಡೋಕೆ ಆಗೋಲ್ಲ ಅಂತ ಹೇಳಿ ಈ ಕಾರಣದಿಂದ ಎಲ್ಲರೂ ಕೂಡ ಆಲ್ಟರ್ನೇಟಿವ್ ಅನ್ನ ಹುಡುಕ್ತಾ ಇದ್ದಾರೆ. ಸೊ ಇದೇ ಕಾರಣದಿಂದ ಜಪಾನು ಕೂಡ ಚೈನಾ ಮೇಲೆ ನಾವು ನಿರ್ಭರ ಆಗಬಾರದು ಅಂತ ಹೇಳಿ ಅಮೆರಿಕ ಜೊತೆ ಒಂದು ರೇರ್ ಅರ್ತ್ ಮಿನರಲ್ಸ್ ಅಗ್ರಿಮೆಂಟ್ ಅನ್ನ ಮಾಡ್ಕೊಳ್ಳುತ್ತೆ. ಅದೇ ಅಷ್ಟೇ ಅಲ್ಲ, ಆ ಅಗ್ರಿಮೆಂಟ್ನಲ್ಲಿ ಜಪಾನ್ಗೆ ಸುರಕ್ಷತೆಗೆ ಬೇಕಾಗಿರೋ ಎಲ್ಲ ಇಕ್ವಿಪ್ಮೆಂಟ್ ಅಮೆರಿಕ ಪ್ರೊವೈಡ್ ಮಾಡಬೇಕು ಅಂತ ಹೇಳಿ ಆ ಅಗ್ರಿಮೆಂಟ್ ಅಲ್ಲಿ ಮೆನ್ಷನ್ ಮಾಡಿರ್ತಾರೆ. ಜೊತೆಗೆ ಜಪಾನಲ್ಲಿ ವಿದ್ಯುತ್ ಉತ್ಪಾದನೆಗೆ ಅಂತ ಹೇಳಿ ನ್ಯೂಕ್ಲಿಯರ್ ರಿಯಾಕ್ಟರ್ಸ್ ಅನ್ನ ಕೂಡ ತಯಾರು ಮಾಡೋಕೆ ಅಮೆರಿಕಾದಿಂದ ಆ ಟೆಕ್ನಾಲಜಿಯನ್ನ ಪಡಿಬೇಕು ಅಂತ ಹೇಳಿ ಅಗ್ರಿಮೆಂಟ್ನಲ್ಲಿ ಮೆನ್ಷನ್ ಮಾಡಿರ್ತಾರೆ. ಸೊ ಮೂರು ಇಂಪಾರ್ಟೆಂಟ್ ಪಾಯಿಂಟ್ಸ್. ಒಂದು ರೇರ್ ಅರ್ತ್ ಮಿನರಲ್ಸ್, ಆಮೇಲೆ ಎರಡನೇದು ಜಪಾನ್ನ ಸುರಕ್ಷತೆಗೆ ಬೇಕಾದ ಫೈಟರ್ ಜೆಟ್ಸ್ ಆಗಿರ್ಬೋದು, ಆಮೇಲೆ ಮೂರನೇ ಪಾಯಿಂಟ್ ಜಪಾನ್ನಲ್ಲಿ ವಿದ್ಯುತ್ ತಯಾರು ಮಾಡೋಕೆ ನ್ಯೂಕ್ಲಿಯರ್ ಟೆಕ್ನಾಲಜಿ ಅಮೆರಿಕಾದಿಂದ ಆಮದು ಮಾಡ್ಕೊಳ್ಳೋದು. ಹಾಗಾದ್ರೆ ಇದರಲ್ಲಿ ಏನು ಕೆಟ್ಟ ವಿಷಯ ಇದೆ? ಜಪಾನ್ಗೆ ಬೇಕಾಗಿದ್ದು ಅಮೆರಿಕ ಕೊಡ್ತಾ ಇದೆ, ಹಾಗಾಗಿ ಅಮೆರಿಕ ದುಡ್ಡು ಕೊಟ್ಟು ಅದನ್ನ ಪರ್ಚೇಸ್ ಮಾಡ್ತಾ ಇದೆ. ಇದರಲ್ಲಿ ಅಮೆರಿಕ ಜಪಾನ್ಗೆ ಕತ್ತಿ ಹಿಸುಕುವಂತ ಕೆಲಸ ಏನಿದೆ ಅಂತ ಹೇಳಿ ನೀವು ಕೇಳಿದ್ರೆ ಇಲ್ಲೇ ಇರೋದು ಸ್ವಾರಸ್ಯಕರವಾದ ವಿಚಾರ. ಒಂದು ದೇಶ ಇನ್ನೊಂದು ದೇಶದ ಮೇಲೆ ಟೆಕ್ನಾಲಜಿಗೋಸ್ಕರ ಅಥವಾ ಸಪ್ಲೈ ಚೈನ್ಗೋಸ್ಕರ ಅಥವಾ ಖನಿಜಗಳಿಗೋಸ್ಕರ ಡಿಪೆಂಡ್ ಆಗೋದು ಸರ್ವೇ ಸಾಮಾನ್ಯ. ಅದಕ್ಕೆ ಬೇಕಾದ ದುಡ್ಡನ್ನ ತೆತ್ತುತ್ತದೆ. ದುಡ್ಡನ್ನ ಕೊಟ್ಟು ನಮಗೆ ಯಾವ್ದು ಟೆಕ್ನಾಲಜಿ ಬೇಕೋ, ಯಾವ್ದು ಖನಿಜಗಳು ಬೇಕೋ ಅದನ್ನು ನಾವು ಇಂಪೋರ್ಟ್ ಮಾಡ್ಕೋತೀವಿ. ಇದರಲ್ಲಿ ಏನು ಅಬ್ನಾರ್ಮಲ್ ಅನ್ನೋ ವಿಷಯ ಇಲ್ಲ. ಆದರೆ ಜಪಾನ್ ದೇಶ ಇಲ್ಲಿ ಅಮೆರಿಕಾಗೆ ಕೊಡುವಂಥ ವೆಚ್ಚವಾದರೂ ಎಷ್ಟು? ಈ ಕಾಸ್ಟ್ ಅಂತ ಕರಿತೀವಲ್ಲ, ಯಾವುದೇ ಒಂದು ಟೆಕ್ನಾಲಜಿ ಅಥವಾ ಯಾವುದೇ ಒಂದು ಬೆನಿಫಿಟ್ ನಮಗೆ ಬೇಕಂತಂದ್ರೆ ಅದಕ್ಕೆ ನಾವು ಕೊಡುವಂತ ವೆಚ್ಚ ಎಷ್ಟು? ಇಲ್ಲಿ ಜಪಾನ್ ಬರೀ ದುಡ್ಡಿನ ವಿಚಾರದಲ್ಲಿ ಮಾತ್ರ ಅಲ್ಲ, ಜಪಾನ್ ತನ್ನ ಸ್ವಾಯತ್ತತೆಯನ್ನೇ ಅಮೆರಿಕಕ್ಕೆ ಅಡ ಇಟ್ಟು ತನ್ನ ಸುರಕ್ಷತೆ ಅಥವಾ ತನ್ನ ರೇರ್ ಅರ್ತ್ ಮಿನರಲ್ಸ್ ಅನ್ನ ಇಲ್ಲಿ ಜಪಾನ್ ಪಡೆದುಕೊಂಡಿದೆ ಅಂದ್ರೆ ಇದು ಉತ್ಪ್ರೇಕ್ಷೆ ಅಲ್ಲ. ಇಲ್ಲಿ ಡೊನಾಲ್ಡ್ ಟ್ರಂಪ್ನ ಡಿಮಾಂಡ್ಸ್ಗಳೇನಾಗಿತ್ತು? ಮೊದಲನೇ ಡಿಮಾಂಡ್ ಡೊನಾಲ್ಡ್ ಟ್ರಂಪ್ದು ಜಪಾನ್ದಿಂದ ಏನಾಗಿತ್ತು ಅಂತಂದ್ರೆ, ನಾನು ನಿಮಗೆ ರೇರ್ ಅರ್ತ್ ಮಿನರಲ್ಸ್ ಕೊಡಿಸ್ತೀನಿ, ಜೊತೆಗೆ ನಿಮಗೆ ನ್ಯೂಕ್ಲಿಯರ್ ಟೆಕ್ನಾಲಜಿ ಆಗಿರ್ಬೋದು ಅಥವಾ ನಿಮ್ಮ ಸುರಕ್ಷತೆಗೆ ಬೇಕಾದ ಫೈಟರ್ ಜೆಟ್ಸ್ ಆಗಿರ್ಬೋದು, ಇದನ್ನೆಲ್ಲ ನಾನು ನಿಮಗೆ ಕೊಡಿಸ್ತೀನಿ. ಆದರೆ ನನಗೆ ಮೊಟ್ಟ ಮೊದಲಿಗೆ ಈ ಅಗ್ರಿಮೆಂಟ್ ಮಾಡೋಕಿನ ಮುಂಚೆ ನನಗೆ $550 ಬಿಲಿಯನ್ ಅಷ್ಟು ಇನ್ವೆಸ್ಟ್ಮೆಂಟನ್ನು ನೀವು ಅಮೆರಿಕಾದಲ್ಲಿ ಮಾಡ್ತೀವಿ ಅಂತ ಹೇಳಿ ಒಂದು ಭರವಸೆಯನ್ನ ಕೊಡಿ ಅಂತ ಹೇಳಿ ಡೊನಾಲ್ಡ್ ಟ್ರಂಪ್ ಕೇಳ್ತಾನೆ. ನೋಡಿ, ಇನ್ನೂ ಯಾವುದೇ ಥರದ ಅಗ್ರಿಮೆಂಟ್ ಮಾತುಕತೆ ಆಗಿಲ್ಲ. ಅದಕ್ಕಿಂತ ಮುಂಚೆನೆ ನಿಮಗೆ ಏನೇ ಸಹಾಯ ಬೇಕಂದ್ರೂ ಮೊದಲಿಗೆ ನೀವು $550 ಬಿಲಿಯನ್ ಇನ್ವೆಸ್ಟ್ಮೆಂಟನ್ನು ನೀವು ಅಮೆರಿಕಾದಲ್ಲಿ ಮಾಡ್ತೀರಿ ಅಂತ ಹೇಳಿ ಭರವಸೆಯನ್ನ ಕೊಡಿ ಅಂತ ಹೇಳಿ ಡೊನಾಲ್ಡ್ ಟ್ರಂಪ್ ಕೇಳ್ತಾನೆ. ಓಕೆ, $550 ಬಿಲಿಯನ್ ಅಂತಂದ್ರೆ ಒಂದು ಸಣ್ಣ ಅಮೌಂಟ್ ಅಲ್ಲ ಇದು. ಜಪಾನ್ನ ಸಂಪೂರ್ಣ ಆರ್ಥಿಕತೆ ಏನಿದೆ ಅದರ ಒಂದು ಕಾಲಭಾಗ ಅಂತ ಹೇಳ್ಬೋದು. ಅಂದ್ರೆ ನಿಮ್ಮ ಸಂಪೂರ್ಣ ಆರ್ಥಿಕತೆಯ ಕಾಲಭಾಗದ ಇನ್ವೆಸ್ಟ್ಮೆಂಟ್ ಅನ್ನ ನೀವು ಅಮೆರಿಕಾದಲ್ಲಿ ಮಾಡಬೇಕು ಅಂತ ಹೇಳಿ ಮೊಟ್ಟ ಮೊದಲ ಬಾರಿಗೆ ಹೇಳ್ತಾನೆ. ಅದಕ್ಕಿಂತ ಮುಂಚೆ ಟ್ಯಾರಿಫ್ಸ್ ಅನ್ನು ಕೂಡ ಜಪಾನ್ ಮೇಲೆ ಹಾಕಿರ್ತಾನೆ. ಸರಿ ಆಯ್ತು ಅಂತ ಹೇಳಿ ಜಪಾನ್ ಒಪ್ಕೋತಾರೆ. ಆಯ್ತು, ನಿಮ್ಗೆ ಇನ್ವೆಸ್ಟ್ಮೆಂಟ್ ಅನ್ನ ನಾವು ಮಾಡ್ತೀವಿ, ಸರಿ ಆಯ್ತು ಅಂತ ಹೇಳಿ ಕೆಲವೊಂದು ಜಪಾನೀಸ್ ಕಂಪ್ನೀಸ್ಗಳು ಸಣ್ಣದಾಗಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋಕೆ ಶುರು ಮಾಡ್ತಾರೆ. ಆಯ್ತು, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಅಂತ ಹೇಳಿ. ಅದರಲ್ಲೂ ಡೊನಾಲ್ಡ್ ಟ್ರಂಪ್ ಕೇಳೋದೇನಂತಂದ್ರೆ, ನೀವು ಆಟೋಮೊಬೈಲ್ ಕ್ಷೇತ್ರದಲ್ಲಿ ಬಂದು ಇನ್ವೆಸ್ಟ್ಮೆಂಟ್ ಮಾಡಬೇಕು. ಈಗ ಜಪಾನ್ ಟೊಯೋಟಾ ಆಮೇಲೆ ಹೋಂಡಾ ಇಂಥ ಕಂಪ್ನೀಸ್ಗಳಿಂದ ಸಾಕಷ್ಟು ಕಾರ್ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ, ಸಾಕಷ್ಟು ಒಳ್ಳೆಯ ಕ್ವಾಲಿಟಿಯ ಆಟೋಮೊಬೈಲ್ಸ್ ಅನ್ನ ತಯಾರು ಮಾಡ್ತದೆ. ಸೊ ಈ ಕಾರಣಕ್ಕೆ ಫೇಮಸ್ ಇರೋದ್ರಿಂದ ಜಪಾನ್ನ ಒಂದು ಸ್ಟ್ರೆಂಗ್ತ್ ಅಂತ ಹೇಳ್ಬೋದು. ಸೊ ಆ ಸ್ಟ್ರೆಂಗ್ತ್ ಅನ್ನು ಕೂಡ ನೀವು ನಿಮ್ಮ ಜಪಾನ್ದಲ್ಲಿ ಮಾಡಬಾರ್ದು, ಆ ಸ್ಟ್ರೆಂಗ್ತ್ ಅನ್ನು ಕೂಡ ನೀವು ಅಮೇರಿಕಾದಲ್ಲಿ ಬಂದು ಇನ್ವೆಸ್ಟ್ಮೆಂಟ್ ಮಾಡಿ ನೀವು ಬೇಕಂದ್ರೆ ಕಾರ್ ತಯಾರು ಮಾಡಿ ಅಂತ ಹೇಳಿ ಡೊನಾಲ್ಡ್ ಟ್ರಂಪ್ನ ಒಂದು ಕಂಡೀಷನ್ ಆಗಿರ್ತದೆ. ಸರಿ, ಈಗ ನೋಡಿ, $550 ಬಿಲಿಯನ್ ಇನ್ವೆಸ್ಟ್ಮೆಂಟ್ಗೂ ಒಪ್ಕೋಬೇಕು, ಅದ್ರ ಜೊತೆಗೆ ಅದು ಆಟೋಮೊಬೈಲ್ ಕ್ಷೇತ್ರದಲ್ಲಿ ಇನ್ವೆಸ್ಟ್ಮೆಂಟ್ ಅಮೇರಿಕಾಕ್ಕೆ ಬಂದು ಮಾಡಬೇಕು ಅಂತ ಹೇಳಿ ಕಂಡೀಷನ್ ಹಾಕ್ತಾರೆ. ಯಾಕಂದ್ರೆ ಆಟೋಮೊಬೈಲ್ ಈಗ ಜಪಾನ್ನಲ್ಲಿ ತಯಾರು ಮಾಡೋದು, ಅಲ್ಲಿ ತಯಾರು ಮಾಡಿ ಎಕ್ಸ್ಪೋರ್ಟ್ ಮಾಡಿದರೆ ಜಪಾನ್ಗೂ ಒಳ್ಳೆ ಪ್ರಾಫಿಟ್ ಸಿಗುತ್ತೆ, ಅದರ ಎಕನಾಮಿಗೂ ಕೂಡ ಒಂದು ಸಪೋರ್ಟ್ ಸಿಗುತ್ತೆ. ಆದರೆ ಆ ಒಂದು ಅಡ್ವಾಂಟೇಜನ್ನು ಕೂಡ ಕಸಿದುಕೊಂಡು ಆ ಇನ್ವೆಸ್ಟ್ಮೆಂಟನ್ನು ನೀವು ಬಂದು ಅಮೆರಿಕಾದಲ್ಲಿ ಮಾಡಬೇಕು ಅಂತ ಹೇಳಿ ಡೊನಾಲ್ಡ್ ಟ್ರಂಪ್ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಅದಕ್ಕೂ ಒಪ್ಕೊಳ್ಳೋದಾದ್ರೆ ಮುಂದಿನ ಕಂಡೀಷನ್ ಬರ್ತದೆ, ನೀವು ರಷ್ಯಾದಿಂದ ಏನು ಆಯಿಲ್ ಪರ್ಚೇಸ್ ಮಾಡ್ತಾರೆ, ಅವರು ಬಹಳ ಪರ್ಚೇಸ್ ಮಾಡ್ತಿರೋದಿಲ್ಲ, ಒಂದು 2% 3% ಅಷ್ಟು ತಮ್ಮ ಆಯಿಲನ್ನು ರಷ್ಯಾದಿಂದ ಪರ್ಚೇಸ್ ಮಾಡ್ತಾ ಇರ್ತಾರೆ. ಆ 1% 2% ಆಯಿಲ್ ಏನು ಪರ್ಚೇಸ್ ಮಾಡ್ತಾ ಇರೋ ಅದನ್ನು ಕೂಡ ನೀವು ಸ್ಟಾಪ್ ಮಾಡಬೇಕು. ಅಂದ್ರೆ ರಷ್ಯಾ ಮೇಲೆ ಸಂಪೂರ್ಣವಾದ ನಿರ್ಬಂಧವನ್ನ ನಾನು ಹೇರಿದ್ದೀನಿ, ಹೀಗಾಗಿ ನೀವು ರಷ್ಯಾ ಜೊತೆಗೆ ಯಾವುದೇ ತರಹದ ವ್ಯವಹಾರವನ್ನ ಮಾಡಬಾರ್ದು ಅಂತ ಹೇಳಿ ಹೇಳ್ತಾನೆ. ಓಕೆ ಫೈನ್, ನಾವು ಹೇಗಾದ್ರೂ 1% ಆಯಿಲ್ ಅಷ್ಟೇ ಪರ್ಚೇಸ್ ಮಾಡ್ತಾ ಇದೀವಿ, ಅದಕ್ಕೂ ಕೂಡ ನಾವು ಯಾವ್ದಾದ್ರು ಆಲ್ಟರ್ನೇಟಿವ್ ಸೋರ್ಸ್ದಿಂದ ಆಯಿಲನ್ನು ಪರ್ಚೇಸ್ ಮಾಡ್ತೀವಿ ಅಂತ ಹೇಳಿ ಒಪ್ಕೋತಾರೆ. ಆವಾಗ ಡೊನಾಲ್ಡ್ ಟ್ರಂಪ್ ಮತ್ತೊಂದು ಕಂಡೀಷನ್ ಹಾಕ್ತಾರೆ, ಇಲ್ಲ ನೀವು ಆಯಿಲ್ ಅಷ್ಟೇ ಸ್ಟಾಪ್ ಮಾಡಿದ್ರೆ ಸಾಲದು, ನೀವು ನ್ಯಾಚುರಲ್ ಗ್ಯಾಸ್ ಏನು ಪರ್ಚೇಸ್ ಮಾಡ್ತಾ ಇದ್ದೀರಾ, ಯಾಕಂದ್ರೆ ರಷ್ಯಾ ಮತ್ತೆ ಜಪಾನ್ ಬಹಳ ಹತ್ತಿರವಾದಂತಿರುವ ರಾಷ್ಟ್ರಗಳು. ಸೊ ನ್ಯಾಚುರಲ್ ಗ್ಯಾಸ್ ಜಪಾನ್ ಸಾಮಾನ್ಯವಾಗಿ ರಷ್ಯಾದಿಂದಾನೇ ಪರ್ಚೇಸ್ ಮಾಡುತ್ತೆ. ಯಾಕಂತಂದ್ರೆ ಒಂದು ಹತ್ರ ಆಗತ್ತೆ, ಇನ್ನೊಂದು ಕಾರಣ ಕಾಸ್ಟ್ ಕಮ್ಮಿ ಇದೆ. ಈಗ ನೋಡಿ, ನೀವೇನೋ ಒಂದು ಲೀಟರ್ ಪೆಟ್ರೋಲ್ ಹಾಕ್ತೀನಿ ಅಂತಂದ್ರೆ ಯಾವ ಪೆಟ್ರೋಲ್ ಬಂಕಲ್ಲಿ ಕಡಿಮೆ ರೇಟ್ ಇರುತ್ತೋ ಅಲ್ಲೇ ಹೋಗಿ ನೀವು ಪೆಟ್ರೋಲ್ ಹಾಕ್ಸ್ತೀರಲ್ವಾ, ಅಥವಾ ಯಾವ ಸಿಲಿಂಡರ್ ಕಾಸ್ಟ್ ಕಡಿಮೆ ಇರುತ್ತೋ ಅಲ್ಲೇ ನೀವು ಅದೇ ಕಂಪ್ನಿಯ ಸಿಲಿಂಡರನ್ನು ಪರ್ಚೇಸ್ ಮಾಡಿ ನಿಮ್ಮ ಹಣವನ್ನು ಉಳಿತಾಯ ಮಾಡ್ತೀರಿ. ಇದು ಸರ್ವೇ ಸಾಮಾನ್ಯ. ಆದರೆ ಅಮೆರಿಕ ಇಲ್ಲಿ ಹೇಳೋದು, ರಷ್ಯಾದಿಂದ ನಿಮಗೆ ಕಡಿಮೆ ಬೆಲೆಯ ನ್ಯಾಚುರಲ್ ಗ್ಯಾಸ್ ಸಿಗ್ತಾ ಇದ್ರೂ ಕೂಡ ನೀವೇನು ಮಾಡಬೇಕು, ಅಲಾಸ್ಕಾ ಅಂದರೆ ಅಟ್ಲಾಂಟಿಕ್ ಓಷನ್ ದಾಟಿ ಆ ಕಡೆ ನೀವು ಅಲಾಸ್ಕಾ ಅನ್ನೋ ರಾಜ್ಯ ಏನಿದೆ ಅಮೆರಿಕಾದು, ಆ ರಾಜ್ಯದಿಂದನೇ ನೀವು ನ್ಯಾಚುರಲ್ ಗ್ಯಾಸನ್ನು ಪರ್ಚೇಸ್ ಮಾಡಬೇಕು. ಆಮೇಲೆ ಜಪಾನ್ನ ಕಂಪ್ನೀಸ್ ಏನಿವೆ ನ್ಯಾಚುರಲ್ ಗ್ಯಾಸ್ ಕಂಪ್ನೀಸ್, ಅವರು ಕೂಡ ಬಂದು ಅಲಾಸ್ಕಾದಲ್ಲಿ ಇನ್ವೆಸ್ಟ್ಮೆಂಟನ್ನು ಮಾಡಬೇಕು. ಆಮೇಲೆ ಅದಕ್ಕೆ ಬೇಕಾಗಿರುವಂಥ ಪೈಪ್ಲೈನ್ ಏನಿದೆ ಆ ಪೈಪ್ಲೈನ್ಗೂ ಕೂಡ ಈ ಕಂಪ್ನೀಸ್ಗಳನ್ನೇ ಖರ್ಚು ಮಾಡಿ ಅಲ್ಲಿಂದ ನೀವು ಗ್ಯಾಸ್ ಪರ್ಚೇಸ್ ಮಾಡಬೇಕು ಅಂತೇಳಿ. ಆವಾಗ ಜಪಾನ್ ಎಕನಾಮಿಕ್ಸ್ ಆಗಿರ್ಬೋದು ಅಥವಾ ಎಕ್ಸ್ಪರ್ಟ್ಸ್ ಆಗಿರ್ಬೋದು, ಅವರ ತಲೆ ತಿರುಗಕ್ಕೆ ಸ್ಟಾರ್ಟ್ ಆಗುತ್ತೆ. ಏನಪ್ಪ ಇವನು ಅಲ್ಲಿಂದ ಪರ್ಚೇಸ್ ಮಾಡಿ ಅಂತ ಹೇಳಿ ಹೇಳ್ತಾನೆ, ಅದರ ಕಾಸ್ಟ್ ರಷ್ಯಾಗಿಂತಲೂ ಜಾಸ್ತಿ ಇದ್ರೂ ಕೂಡ ನಮ್ಮ ಕಡೆನೇ ತಗೊಳ್ಳಿ ಅಂತ ಹೇಳ್ತಾನೆ. ಫೈನ್, ಏನೋ ಒಂದು 10-20 ರೂಪಾಯಿ ಎಕ್ಸ್ಟ್ರಾ ಇರ್ಬೋದು, ನಾವು ಹೇಗಾದ್ರೂ ಮಾಡಿ ಅಲ್ಲಿಂದ ತಗೋಬೋದು ಅಂತ ಹೇಳಿ ನಾವು ಯೋಚನೆ ಮಾಡಿದರೆ ಆ ಪೈಪ್ಲೈನ್ ಹಾಕೋಕ್ಕೂ ಕಾಸ್ಟ್ ಕೂಡ ನೀವೇ ತೆತ್ತಬೇಕು ಅಂತ ಹೇಳಿ ಇಲ್ಲಿ ಡೊನಾಲ್ಡ್ ಟ್ರಂಪ್ ಹೇಳ್ತಾನೆ. ಇದೇ ಅವರಿಗೆ ಒಂದು ದೊಡ್ಡ ಸಂಕಟ ಆಗಿ ಪರಿಣಮಿಸುತ್ತೆ. ಅಂದ್ರೆ ಈ ಅಗ್ರಿಮೆಂಟ್ ಏನ್ ಸೈನ್ ಮಾಡ್ಕೊಂಡಿದ್ದಾರೆ, ಈ ಅಗ್ರಿಮೆಂಟ್ ಅಲ್ಲಿ ಬರೀ ಅವರಿಗೆ ಬೇಕಾದ ವಸ್ತುಗಳನ್ನ ಕೊಡೋದು ಬಿಟ್ರೆ ಬೇರೆ ಯಾವುದೇ ತರದ ಅಡ್ವಾಂಟೇಜ್ ಇಲ್ಲಿ ಜಪಾನ್ಗೆ ಕೊಡ್ಲಾಗಿಲ್ಲ. ಅವ್ರು ದುಡ್ಡು ಕೂಡ ಕೊಡಬೇಕು, ಯಾಕಂತಂದ್ರೆ ರೇರ್ ಅರ್ತ್ ಮಿನರಲ್ಸ್ ಫ್ರೀ ಆಗೇನು ಕೊಡ್ತಾ ಇಲ್ಲ ಅಮೆರಿಕ. ಅದ್ರ ಜೊತೆ ನ್ಯಾಚುರಲ್ ಗ್ಯಾಸ್ ಅನ್ನು ಪರ್ಚೇಸ್ ಮಾಡಿ ಅಂತಾರೆ. ಜೊತೆಗೆ ನಮ್ಮ ದೇಶದಲ್ಲಿ ಸಾಕಷ್ಟು ಬಿಲಿಯನ್ ಡಾಲರ್ಗಳಷ್ಟು ಇನ್ವೆಸ್ಟ್ಮೆಂಟ್, ಅಂದ್ರೆ ಕಾಲಭಾಗ, ನಿಮ್ಮ ಆರ್ಥಿಕ ವ್ಯವಸ್ಥೆಯ ಕಾಲಭಾಗದ ಇನ್ವೆಸ್ಟ್ಮೆಂಟ್ ಅನ್ನ ನೀವು ಅಮೆರಿಕದಲ್ಲಿ ಮಾಡಬೇಕು ಅಂತ ಹೇಳಿ ಹೇಳ್ತಾನೆ. ಜೊತೆಗೆ ನ್ಯಾಚುರಲ್ ಗ್ಯಾಸ್ ನಮ್ಮಿಂದನೇ ಪರ್ಚೇಸ್ ಮಾಡಬೇಕು, ರಷ್ಯಾದಿಂದ ಏನೇ ಆಯಿಲ್ ಗ್ಯಾಸ್ ಪರ್ಚೇಸ್ ಮಾಡ್ತೀರಾ ಅದನ್ನ ಸಂಪೂರ್ಣವಾಗಿ ಸ್ಟಾಪ್ ಮಾಡಬೇಕು. 2030 ಅನ್ನೋಷ್ಟರಲ್ಲೇ ಈ ನ್ಯಾಚುರಲ್ ಗ್ಯಾಸ್ ಸಂಪೂರ್ಣವಾಗಿ ನೀವು ನಮ್ಮ ಕಡೆಯಿಂದಾನೇ ಖರೀದಿ ಮಾಡಬೇಕು ಅಂತ ಹೇಳಿ ಅದಕ್ಕೂ ಕೂಡ ಕಂಡೀಷನ್ ಅನ್ನ ಹಾಕಿ ಈ ಅಗ್ರಿಮೆಂಟ್ ಅನ್ನ ಡೊನಾಲ್ಡ್ ಟ್ರಂಪ್ ಮಾಡ್ಕೊಂಡಿದ್ದಾನೆ. ಸೊ ಈ ತರ ಕಂಡೀಷನ್ ಮೂಲಕ ಜಪಾನ್ನ ಸ್ವಾಯತ್ತತೆಗೆ ಒಂದು ದೊಡ್ಡ ಪೆಟ್ಟನ್ನ ಡೊನಾಲ್ಡ್ ಟ್ರಂಪ್ ಕೊಟ್ಟಿದ್ದಾನೆ ಅಂತ ಹೇಳಿ ಸುಳ್ಳಾಗಲ್ಲ. ಮೊದಲಿಂದಾನು ಜಪಾನ್ ಸಂಪೂರ್ಣವಾದ ಸ್ವಾಯತ್ತತೆಯ ದೇಶ ಅಂತ ಹೇಳಿ ನಾವು ಇಲ್ಲಿ ಕರೆಯೋಕ್ಕಾಗಲ್ಲ. ಯಾಕಂತಂತಂದ್ರೆ ವರ್ಲ್ಡ್ ವಾರ್ ಎರಡನೇ ಸಮಯದಲ್ಲಿ ಅಮೆರಿಕ ಜಪಾನ್ ಮೇಲೆ ನ್ಯೂಕ್ಲಿಯರ್ ಬಾಂಬ್ನ ದಾಳಿ ಮಾಡಿ ಅದನ್ನ ಸರ್ವನಾಶ ಮಾಡಿದ್ದು ನಮಗೆಲ್ಲ ಗೊತ್ತು. ಆದ್ರೆ ಎರಡನೇ ವಿಶ್ವಯುದ್ಧ ಮುಗಿದ ಮೇಲೆ ಜಪಾನ್ನ ರೀಕನ್ಸ್ಟ್ರಕ್ಷನ್ಗೋಸ್ಕರ ಅಮೆರಿಕ ಬಂದು ಅಲ್ಲಿ ತನ್ನ ಇನ್ವೆಸ್ಟ್ಮೆಂಟ್ ಅನ್ನೆಲ್ಲ ಮಾಡಿ ಅದಕ್ಕೆ ಬೆಳಕು ಕಾರಣ ಕೂಡ ಅಮೆರಿಕ ಒಂದು ಹಂತದಲ್ಲಿ ಮಾಡಿದೆ ಅಂತಂದ್ರೆ ತಪ್ಪಾಗಲ್ಲ. ಆದರೆ ಅದರ ಬದಲಾಗಿ ಸ್ವಲ್ಪ ಮಟ್ಟಿಗೆ ಜಪಾನ್ ತನ್ನ ಸ್ವಾಯತ್ತತೆಯನ್ನ ಬಿಟ್ಕೊಡ್ಬೇಕಾಗಿತ್ತು, ಎಸ್ಪೆಷಲಿ ಸುರಕ್ಷತೆ ಕ್ಷೇತ್ರದಲ್ಲಿ. ಯಾಕಂತಂದ್ರೆ ವರ್ಲ್ಡ್ ವಾರ್ 2 ಆದ್ಮೇಲೆ ಅಮೆರಿಕಾದ ಒಂದು ಕಂಡೀಷನ್ ಏನಿತ್ತಂತಂದ್ರೆ, ನೀವು ನಿಮ್ಮ ಸುರಕ್ಷತೆಗೆ ನಿಮ್ಮ ಮಿಲಿಟರಿಯನ್ನ ನೀವು ಮಾಡಬಾರ್ದು, ನಿಮ್ಮ ಮಿಲಿಟರಿ ಅಥವಾ ನಿಮ್ಮ ಸುರಕ್ಷತೆಯ ಜವಾಬ್ದಾರಿಯನ್ನ ಸಂಪೂರ್ಣವಾಗಿ ನಾನು ತಗೋತೀನಿ, ನಿಮ್ಮ ಆರ್ಥಿಕತೆಯಲ್ಲಿ ಅದರಿಂದ ಒಂದಿಷ್ಟು ಪರ್ಸೆಂಟೇಜ್ ನಮ್ಮ ಮಿಲಿಟರಿಗೆ ಅಂತ ಹೇಳಿ ನೀವು ತೆಗೆದಿಡಿ ಅಂತ ಹೇಳಿ ಹೇಳಿತ್ತು. ಫೈನ್, ಜಪಾನ್ಗೂ ಕೂಡ ಎಲ್ಲ ಸರ್ವನಾಶ ಆಗಿತ್ತು, ದೇಶವನ್ನ ಕಟ್ಟೋಕೆ ಆರ್ಥಿಕ ಸಹಾಯ ಬೇಕಾಗಿತ್ತು. ಈ ಕಾರಣದಿಂದಾಗಿ ಇಲ್ಲ, ನಮ್ಮ ದೇಶವನ್ನು ಕಟ್ಟೋದು ನಮಗೆ ಮುಖ್ಯ, ಈಗ ಮಿಲಿಟರಿ ಸಾಕೊಳ್ಳೋದು ನಮಗೆ ಇಂಪಾರ್ಟೆಂಟ್ ಅಲ್ಲ, ಹೀಗಾಗಿ ನಮ್ಮ ಸುರಕ್ಷತೆಯನ್ನ ನೀವೇ ನೋಡ್ಕೊಳ್ಳಿ, ಅದಕ್ಕೆ ನಿಮ್ಗೆ ಎಷ್ಟು ಖರ್ಚಾಗುತ್ತೋ ನಮ್ಮ ಆರ್ಥಿಕ ಬಜೆಟ್ನಲ್ಲಿ 1% 2% ಏನಾಗುತ್ತೋ ಅದನ್ನ ನಾವು ತೆಗೆದಿಡ್ತೀವಿ ಅಂತ ಹೇಳಿ ಜಪಾನ್ ಸಂಪೂರ್ಣವಾಗಿ ಆ ಬಜೆಟ್ ಅನ್ನ ತೆಗೆದಿಟ್ಟು ಕೆಲಸಗಳನ್ನ ಮಾಡಿಕೊಂಡು ದೇಶವನ್ನ ಕಟ್ಟಿಕೊಂಡು ಬಂದಿದ್ದು ನಾವೆಲ್ಲ ನೋಡಿದ್ವಿ. ಆದರೆ ಡೊನಾಲ್ಡ್ ಟ್ರಂಪ್ ಬಂದು ಜಪಾನ್ಗೆ ಏನು ಒಂದು ಸಣ್ಣ ಪುಟ್ಟ ಅಡ್ವಾಂಟೇಜ್ ಇದೆಯೋ, ಸಣ್ಣ ಪುಟ್ಟ ಏನು ಸ್ವಾಯತ್ತತೆ ಇದೆಯೋ, ಆ ಸ್ವಾಯತ್ತತೆಯನ್ನು ಕೂಡ ಸಂಪೂರ್ಣವಾಗಿ ಕಸಿದುಕೊಂಡು ಸಂಪೂರ್ಣವಾಗಿ ಅಮೆರಿಕದ ಮೇಲೇನೆ ಡಿಪೆಂಡೆಂಟ್ ಆಗುವ ಥರ ಮಾಡಬೇಕು ಅಂತ ಹೇಳಿ ಈ ಅಗ್ರಿಮೆಂಟನ್ನು ಪ್ಲ್ಯಾನ್ ಮಾಡಿಕೊಂಡು ಕಂಡೀಷನ್ಸ್ ಮೇಲೆ ಕಂಡೀಷನ್ಸ್ ಹಾಕಿ ಜಪಾನ್ನ ಈಗ ಸಂಪೂರ್ಣವಾಗಿ ಕತ್ತನ್ನು ಹಿಸುಕಿದ್ದಾನೆ ಅಂತ ಹೇಳಿದರೆ ಅದು ಸುಳ್ಳಾಗಲ್ಲ. ಇವತ್ತು ಸುರಕ್ಷತೆಯ ವಿಚಾರದಲ್ಲಿ ಅಮೆರಿಕದ ಮೇಲೆ ಡಿಪೆಂಡೆಂಟ್ ಆಗಿದೆ ಜಪಾನ್. ಈಗ ನೆಕ್ಸ್ಟು ಎಲ್ಲಿಂದ ಆಮದು ಮಾಡ್ಕೋಬೇಕು, ಏನು ಆಮದು ಮಾಡ್ಕೋಬೇಕು ಅನ್ನೋದು ಕೂಡ ಇವತ್ತು ಅಮೆರಿಕದ ಮೇಲೇನೆ ಡಿಪೆಂಡೆಂಟ್ ಆಗಿದೆ. ಯಾಕಂತಂದ್ರೆ ರಷ್ಯಾದಿಂದ ಆಮದು ಮಾಡ್ಕೊಳ್ಳೋಕೆ ಬಿಡ್ತಾ ಇಲ್ಲ. ಆಮೇಲೆ ಆಟೋಮೊಬೈಲ್ ಕ್ಷೇತ್ರ ಜಪಾನ್ನ ಒಂದು ಅಡ್ವಾಂಟೇಜ್ ಆಗಿತ್ತು. ಆ ಆಟೋಮೊಬೈಲ್ ಕ್ಷೇತ್ರವನ್ನು ಕೂಡ ಕಸಿದುಕೊಂಡು ಅದರ ಇನ್ವೆಸ್ಟ್ಮೆಂಟನ್ನು ಕೂಡ ನೀವು ಅಮೆರಿಕಾದಲ್ಲಿ ಮಾಡಬೇಕು ಅಂತ ಹೇಳಿ ಆ ಕಂಡೀಷನ್ ಅನ್ನು ಕೂಡ ಡೊನಾಲ್ಡ್ ಟ್ರಂಪ್ ಹಾಕಿದ್ದಾನೆ. ಅದರ ಜೊತೆಗೆ ಜಪಾನ್ನ ಅರ್ಥವ್ಯವಸ್ಥೆಯ ಕಾಲ ಭಾಗದ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ನೀವು ಅಮೆರಿಕಾದಲ್ಲಿ ಮಾಡಬೇಕು ಅಂತ ಹೇಳಿ. ಸೊ ಎಲ್ಲ ಪಾಯಿಂಟ್ಸ್ ನಾವು ಗಮನಿಸಿದರೆ ಜಪಾನ್ ಸಂಪೂರ್ಣವಾಗಿ ಈಗ ಅಮೆರಿಕಾದ ಕಪಿಮುಷ್ಟಿಯಲ್ಲಿ ಸಿಕ್ಕಾಕೊಂಡಿದೆ. ಸೊ ಹಾಗಾದ್ರೆ ಸ್ವಾಯತ್ತತೆ ಯಾಕೆ ಇಂಪಾರ್ಟೆಂಟ್ ಅಂತ ಹೇಳಿ ನೀವು ಕೇಳ್ಬೋದು. ಯಾಕೆ ಹೋದ್ರೆ ಹೋಗ್ಲಿ, ಅದಕ್ಕೇನ್ ಬೇಕೋ ವ್ಯವಸ್ಥೆ ಕೊಡ್ತಿದ್ದಾನೆ, ಅದಕ್ಕೇನ್ ಬೇಕೋ ಮಿನರಲ್ಸ್ ಆಗಿರ್ಬೋದು, ಬೇರೆ ಖನಿಜಗಳಾಗಿರ್ಬೋದು, ವ್ಯವಸ್ಥೆ ಮಾಡಿ ಕೊಡ್ತಾ ಇದ್ದಾನೆ. ಅಂದ್ರೆ ಸ್ವಾಯತ್ತತೆ ಹೋದ್ರೆ ಏನು ದೊಡ್ಡ ವಿಚಾರ ಅಂತ ಹೇಳಿ ನಿಮ್ಮ ತಲೆ ಏನಾದರೂ ಬಂದ್ರೆ ಇಲ್ಲಿ ಅರ್ಥ ಮಾಡ್ಕೋಬೇಕಾಗಿದ್ದು, ಸ್ವಾಯತ್ತತೆ ಒಂದ್ಸಲ ಹೋಯ್ತಂತಂದ್ರೆ ಆ ದೇಶದ ಒಂದು ಐಡೆಂಟಿಟಿ ಉಳ್ಕೊಳ್ಳೋದಿಲ್ಲ. ಇದು ಅಮೆರಿಕಾದ 51ನೇ ರಾಜ್ಯ ಅಂತ ಹೇಳಿದ್ರು ಅದು ಉತ್ಪ್ರೇಕ್ಷೆ ಆಗಲ್ಲ. ಯಾಕಂತಂದ್ರೆ ಎಲ್ಲಾ ತರಹದ ನೀತಿಗಳು ಈಗ ಜಪಾನ್ದಲ್ಲಿ ಅಮೆರಿಕ ಹೇಳ್ದಂಗಲೇ ಆಗತ್ತೆ. ಆರ್ಥಿಕ ನೀತಿ ಆಗಿರ್ಬೋದು, ಪೊಲಿಟಿಕಲ್ ನೀತಿ ಆಗಿರ್ಬೋದು, ಹೀಗೆ ಯಾವುದೇ ತರದ ನೀತಿಗಳನ್ನ ರೂಪಿಸ್ಬೇಕಂದ್ರೂ ಅಮೆರಿಕಾದ ಒಂದು ಕೈ ಕಡ್ಡಾಯವಾಗಿ ಇದ್ದೇ ಇರುತ್ತದೆ. ಅದು ನಾಳೆ ಯಾವ ಪ್ರೈಮ್ ಮಿನಿಸ್ಟರ್ ಆಯ್ಕೆಯಾಗಿ ಬರಬೇಕು ಅನ್ನೋ ಲೆವೆಲ್ಗೂ ಕೂಡ ಹೋಗುವಂತ ಎಲ್ಲ ಸಾಧ್ಯತೆ ಇದೆ. ಈಗಾಗಲೇ ನಾವು ಸಾಕಷ್ಟು ಸುದ್ದಿಗಳನ್ನ ಕೇಳ್ತೀವಿ. ಅಮೆರಿಕ ಸಂಸ್ಥೆಗಳು ಆಗಿರ್ಬೋದು ಅಥವಾ ಅಮೆರಿಕನ್ ಇಂಟೆಲಿಜೆನ್ಸ್ ನೆಟ್ವರ್ಕ್ ಆಗಿರ್ಬೋದು, ಅವರು ಜಪಾನ್ನಲ್ಲಿ ಯಾವ ನೆಕ್ಸ್ಟ್ ಪ್ರೈಮ್ ಮಿನಿಸ್ಟರ್ ಆಗ್ತಾರೆ ಅಥವಾ ಯಾವ ನೆಕ್ಸ್ಟ್ ಪ್ರೈಮ್ ಮಿನಿಸ್ಟರ್ ಆಗೋಕೆ ಏನೇನು ಕೆಲಸಗಳನ್ನ ನಾವು ಜಪಾನ್ನಲ್ಲಿ ಮಾಡಬೇಕು ಅನ್ನೋ ರಿಪೋರ್ಟ್ಸ್ಗಳನ್ನು ಕೂಡ ನಾವು ನೋಡಿದ್ದೀವಿ. ಹೀಗಾಗಿ ಒಂದು ಸಲ ಯಾರು ಎಲೆಕ್ಟ್ ಆಗಿ ಬರ್ತಾರೋ ಅಂತ ಹೇಳಿ ಅದನ್ನು ಕೂಡ ಅಮೆರಿಕ ಡಿಸೈಡ್ ಮಾಡೋಕೆ ಶುರು ಮಾಡಿದರೆ ಆವಾಗ ಜಪಾನ್ ಒಂದು ಕೈಗೊಂಬೆಯಾಗಿ ಸಂಪೂರ್ಣವಾಗಿ ಮಾರ್ಪಾಡು ಆಗಿರ್ತದೆ. ಆವಾಗ ನಾವು ಅಮೆರಿಕ ಜಪಾನ್ನ ಒಂದು ರಾಜ್ಯ ಅಂತ ಹೇಳಿ ಅದನ್ನು ನಾವು ಹೇಳಿದ್ರು ಕೂಡ ಅದು ಖಂಡಿತವಾಗ್ಲೂ ತಪ್ಪಾಗಲ್ಲ. ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು. ಸೊ ನೋಡಿದ್ರಲ್ಲ ಡೊನಾಲ್ಡ್ ಟ್ರಂಪ್ ಹೇಗೆ ಜಪಾನ್ನ ಕತ್ತು ಹಿಸುಕಿ ಅದನ್ನು ಸಂಪೂರ್ಣವಾಗಿ ತನ್ನ ಕಪಿಮುಷ್ಟಿಯಲ್ಲಿ ಹಿಡಿದಿಟ್ಟುಕೊಂಡಿದ್ದಾನೆ ಅಂತ ಹೇಳಿ. ಈ ವಿಡಿಯೋ ಇಷ್ಟ ಆದರೆ ಇದಕ್ಕೊಂದು ಲೈಕ್ ಕೊಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ನಿಮ್ಮ ಅನಿಸಿಕೆಗಳನ್ನು ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿವರೆಗೂ thank you all for watching.